ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸರ್ಕಾರದ ಸ್ಕೀಮ್ಗಳು ಯಾವ್ಯಾವ ಇದಾವೆ ಮತ್ತು ಆ ಸ್ಕೀಮ್ಗಳ ಮುಖಾಂತರ ಎಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ, ನಮಗೆ ಎಷ್ಟು ಲೋನ್ಗಳನ್ನ ತಗೊಬೋದು, ನೀವು ಯಾವ್ದಾದ್ರು ಉದ್ಯಮವನ್ನು ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಅಥವಾ ಯಾವ್ದಾದ್ರು ಸಣ್ಣ ಸಣ್ಣ ಏನಾದರೂ ಕೆಲಸಗಳನ್ನ ಏನು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅಂತಂದ್ರೂ ಕೂಡ ಸರ್ಕಾರದ ಕಡೆಯಿಂದ ನಿಮಗೆ ಅದಕ್ಕೆ ಸರಿಯಾದ ಸ್ಕೀಮ್ಗಳು ಇದಾವೆ. ಅದಕ್ಕೆ ತಕ್ಕಾದ ಸಾಲನೂ ಕೂಡ ಕೊಡುತ್ತೆ, ಹಾಗೆ ಸಬ್ಸಿಡಿ ಕೂಡ ಅದರ ಮುಖಾಂತರ ನಿಮಗೆ ಸಿಗುತ್ತೆ. ಹಾಗಾಗಿ ಯಾವೆಲ್ಲ ಸರ್ಕಾರದ ಯೋಜನೆಗಳಿದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಂದ್ರೆ ಸುಮಾರು ಜನಗಳಿಗೆ ಈ ಸರ್ಕಾರದ ಯೋಜನೆಗಳು ಯಾವ್ಯಾವ ಇದಾವೆ ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಈ ವಿಡಿಯೋ ಮಾಡೋ ಉದ್ದೇಶ ಅವರಿಗೆ ಇದ್ರ ಬಗ್ಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶದಿಂದ ಯಾವ್ಯಾವ ಸ್ಕೀಮ್ಗಳಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ಈ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ನಿಮಗೆ ಯಾವ ಸ್ಕೀಮ್ಗಳಿಂದ ಎಷ್ಟು ಬೆನಿಫಿಟ್ ಸಿಗ್ತಿದೆ, ಎಷ್ಟು ಸಬ್ಸಿಡಿ ಸಿಗುತ್ತೆ ಅನ್ನೋದು ಕೂಡ ನಿಮಗೆ ಸರಿಯಾದ ಮಾಹಿತಿಯನ್ನ ನೀವು ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಸ್ಕೀಮ್ಗಳ ಬಗ್ಗೆ ತಿಳ್ಕೊಂಡು ಅದರ ಸದುಪಯೋಗ ಪಡೆದುಕೊಳ್ಳೋದು ನನ್ನ ಉದ್ದೇಶ ಆಗಿರೋದ್ರಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ಸುಮಾರು ಕಡೆ ಅದನ್ನೆಲ್ಲ ಸರ್ಚ್ ಮಾಡಿ ನಾನು ನಿಮಗೆ ಈ ಸ್ಕೀಮ್ಗಳು ಯಾವ್ಯಾವ ಇದಾವೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಲೈಕ್ ಅನ್ನ ಮಾಡಿ, ಹಾಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ. ಸೊ ಸರ್ಕಾರದ ಸ್ಕೀಮ್ಗಳು ಯಾವ್ಯಾವ ಇದಾವೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಮೊದಲೇದಾಗಿ ನೋಡೋದಾದ್ರೆ ಮುದ್ರಾ ಯೋಜನೆ ಅಂತ. ಸೊ ಮುದ್ರಾ ಯೋಜನೆಯ ಮುಖಾಂತರ ನೀವು ಯಾವ್ದಾದ್ರು ಸ್ಮಾಲ್ ಇಂಡಸ್ಟ್ರಿಯನ್ನ ಓಪನ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಸೊ ಏನಾದ್ರೂ ಚಿಕ್ಕ ಪುಟ್ಟ ಒಂದು ಉದ್ಯಮವನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನೋರಿಗೆ ಸರ್ವಿಸ್ ಸೆಕ್ಟರ್ ಆಗಿರ್ಬೋದು ಅಥವಾ ಏನಾದ್ರೂ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಆಗಿರ್ಬೋದು, ಎನಿ ಒನ್ ನೀವು ಯಾವ್ದಾದ್ರೂ ಓಪನ್ ಮಾಡಿ. ಸೊ ನಿಮಗೆ ಸರ್ಕಾರದ ಕಡೆಯಿಂದ ನಿಮಗೆ 20 ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುತ್ತೆ ಫ್ರೆಂಡ್ಸ್. ಸೊ ಇದಕ್ಕೂ ಮುಂಚೆ ಸರ್ಕಾರ 10 ಲಕ್ಷ ತನಕ ಈ ಮುದ್ರಾ ಯೋಜನೆ ಮುಖಾಂತರ ಪಡ್ಕೊಳ್ಬಹುದಾಯಿತು. ಈಗ ಮತ್ತೆ ಲಾಸ್ಟ್ 1 ಇಯರ್ ಇಂದ ನಿಮಗೆ 20 ಲಕ್ಷದವರೆಗೆ ಮುದ್ರಾ ಯೋಜನೆಯ ಮುಖಾಂತರ ನೀವು ಸಾಲವನ್ನ ಪಡ್ಕೊಳ್ಬಹುದು ಫ್ರೆಂಡ್ಸ್. ಈ ಸಾಲ ಪಡ್ಕೊಳ್ಳೋದ್ರಿಂದ ನೀವು ನಿಮಗೆ ಬೇಕು ಉದ್ಯೋಗ ಇರುತ್ತೆ, ನೀವು ಅದನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದು. ಸೊ ನೀವು ಕೂಡ ಅದನ್ನ ಸದುಪಯೋಗ ಪಡ್ಕೊಳ್ಬಹುದು. ಹಾಗೆ ಆ ಉದ್ಯೋಗ ಕ್ರಿಯೇಟ್ ಆದ ನಂತರ ನೀವು ಬೇರೆಯವ್ರಿಗೂ ಕೂಡ ಕೆಲಸವನ್ನ ಕೊಡುವ ಸಾಮರ್ಥ್ಯವನ್ನು ಪಡೆದುಕೊಳ್ಬಹುದು ಫ್ರೆಂಡ್ಸ್. ಇದು ಮೊದಲನೇ ಯೋಜನೆ ಆಗಿದೆ. ಸೊ ಹಾಗೆ ಈ ಇನ್ನಿತರ ಯೋಜನೆಗಳ ಬಗ್ಗೆನೂ ನಾನು ಡೀಪ್ ಆಗಿ ತಿಳಿಸ್ಕೊಡ್ತೇನೆ. ನಾನು ಈ ವಿಡಿಯೋದಲ್ಲಿ ಸೊ ಯಾವ್ಯಾವ ಯೋಜನೆಗಳಿದೆ ಮತ್ತೆ ಅದರಲ್ಲಿ ಎಷ್ಟು ತರಹದ ಬೆನಿಫಿಟ್ ಸಿಗುತ್ತೆ ಮತ್ತೆ ಅಮೌಂಟ್ ಎಷ್ಟು ಸಿಗುತ್ತೆ, ಸಬ್ಸಿಡಿ ಎಷ್ಟು ಸಿಗುತ್ತೆ ಅನ್ನೋದು ಮಾತ್ರ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸೊ ಇವೆಲ್ಲ ನೋಡಿದಾದ್ಮೇಲೆ ನಿಮಗೆ ಯಾವ ಸ್ಕೀಮ್ಗಳ ಬಗ್ಗೆ ನಿಮಗೆ ಕಂಪ್ಲೀಟ್ ಆದ ಡೀಟೇಲ್ಸ್ ಬೇಕು ಅಂತ ನಮಗೆ ಕೆಳಗಡೆ ಕಮೆಂಟ್ ಮಾಡಿದರೆ, ಸೊ ಅದಕ್ಕೆ ಸಂಬಂಧಪಟ್ಟ ಏನು ವಿಡಿಯೋನ ನಾವು ಸಪ್ರೇಟ್ ಆಗಿ ನಾವು ಮಾಡಿ ನಿಮಗೆ ತಿಳಿಸ್ತೇವೆ ಫ್ರೆಂಡ್ಸ್. ಸೊ ಮೊದಲೇದು ಮುದ್ರಾ ಯೋಜನೆ ಆಯಿತು. ಹಾಗೆ ಅದಾದ ನಂತರ ಎರಡನೇದಾಗಿ ನೋಡೋದಾದ್ರೆ PMEGP ಅಂತ, ಪ್ರಧಾನ ಮಂತ್ರಿ ಎಂಪ್ಲಾಯ್ಮೆಂಟ್ ಜನರೇಷನ್ಸ್ ಪ್ರೋಗ್ರಾಮ್ ಅಂತ. ಸೊ ಈ ಯೋಜನೆಯ ಮುಖಾಂತರನೂ ಕೂಡ ನಿಮಗೆ ಸರ್ಕಾರದ ಕಡೆಯಿಂದ ನಿಮಗೆ ಸಾಲ ಸೌಲಭ್ಯ ಸಿಗುತ್ತೆ. ಯಾವ್ದಾದ್ರು ಸಣ್ಣ ಬಿಸ್ನೆಸ್ ಮಾಡಬೇಕು ಅಂತ ಇದ್ರೆ ಅಥವಾ ವ್ಯಾಪಾರ ಮಾಡಬೇಕು ಅಂತ ಇದ್ರೆ ಅಥವಾ ಇನ್ನೇನಾದ್ರೂ ಉದ್ಯೋಗವನ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತ ಇದ್ರು ಕೂಡ ನೀವು PMEGP scheme ಮುಖಾಂತರ ಕೂಡ ನಿಮಗೆ 10 ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ಸಿಗುತ್ತೆ. ಸೊ ಇದನ್ನು ಕೂಡ ನೀವು ಉಪಯೋಗ ಪಡ್ಕೊಳ್ಬೋದು. ಸೊ ಅದಕ್ಕೆ ಯಾವ್ಯಾವ ತರಹದ ಡಾಕ್ಯುಮೆಂಟ್ ಬೇಕು, ಆಮೇಲೆ ಏನೇನೆಲ್ಲ ಪ್ರೊಸೀಜರ್ ಇದೆ ಅನ್ನೋದನ್ನ ನೀವು ತಿಳ್ಕೊಳ್ಬೇಕು ಅಂದ್ರೆ ನಮಗೆ ಕೆಳಗಡೆ ಕಮೆಂಟ್ ಮಾಡಿದ್ರೆ ಸೊ ನಮ್ಮ PMEGP ಸ್ಕೀಮ್ಗೆ ಸಂಬಂಧಪಟ್ಟ ಸಪರೇಟ್ ವಿಡಿಯೋನ ಮಾಡಬೇಕಾದ್ರೂ ನಿಮಗೆ ತಿಳಿಸ್ತೇವೆ ಫ್ರೆಂಡ್ಸ್. ಸೊ ಈ ಯೋಜನೆ ಮುಖಾಂತರನು ನಿಮಗೆ 10 ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುತ್ತೆ. ಮತ್ತೊಂದು ನೋಡೋದಾದ್ರೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ. So stand up India scheme ಮುಖಾಂತರನು ಕೂಡ ಇದು ಏನು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಸ್ಕೀಮ್ಗಳು. ನಾನು ಹೇಳ್ದಂತ mudra loan ಇರ್ಬೋದು, ಹಾಗೆ PMEGP loan ಇರ್ಬೋದು, ಹಾಗೆ ಈಗ ಸ್ಟ್ಯಾಂಡ್ ಅಪ್ ಇಂಡಿಯಾ ಅಂತ. ಸೊ ಈ ಸ್ಟ್ಯಾಂಡ್ ಅಪ್ ಇಂಡಿಯಾ ಕೂಡ ನಿಮಗೆ ಯಾವ್ದಾದ್ರು ಉದ್ಯಮವನ್ನು ಕ್ರಿಯೇಟ್ ಮಾಡಬೇಕು ಅಥವಾ ನೀವೇ ಯಾವ್ದಾದ್ರು ಒಂದು ಕೆಲಸನ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಥವಾ ಆಲ್ರೆಡಿ ಸ್ಟಾರ್ಟ್ ಆಗಿರೋದನ್ನ ಮತ್ತೆ ರಿನೋವೇಷನ್ಸ್ ಮಾಡಬೇಕು, ಈ ತರ ಏನೇ ಇದ್ರೂ ಕೂಡ ಸ್ಟ್ಯಾಂಡ್ ಅಪ್ ಇಂಡಿಯಾ ಮುಖಾಂತರ ನೀವು 1 ಕೋಟಿಯವರೆಗೂ, ಮ್ಯಾಕ್ಸಿಮಮ್ 1 ಕೋಟಿಯವರೆಗೂ ನೀವು ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ನೀವು ಸಾಲದ ರೂಪದಲ್ಲಿ ಪಡೆದುಕೊಳ್ಬಹುದು. ಇದಕ್ಕೆ ಸರ್ಕಾರದ ಕೂಡ ಸಬ್ಸಿಡಿ ಕೂಡ ನಿಮಗೆ ಕೊಡಲಾಗುತ್ತೆ. ಸೊ ಇದು ಸ್ಟಾರ್ಟ್ ಅಪ್ ಇಂಡಿಯಾ ಮೂರನೇ ಸ್ಕೀಮ್ ಆಯ್ತು. ಸೊ ನಾಲ್ಕನೇ ಸ್ಕೀಮ್ ಬಂದ್ಬಿಟ್ಟು CGTMSC ಅಂತ ಒಂದು ಸ್ಕೀಮ್. ಸೊ ಈ ಸ್ಕೀಮ್ ಮುಖಾಂತರನು ಕೂಡ ನೀವು ಸರ್ಕಾರದ ಕಡೆಯಿಂದ ಲೋನ್ ಕೂಡ ಪಡೆಯಬಹುದು, ಅದರ ಬೆನಿಫಿಟ್ ಅನ್ನು ಪಡೆದುಕೊಳ್ಬಹುದು. CGTMSC ಅಂತಂದ್ರೆ credit generated trust for micro and small entrepreneurship ಅಂತ. ಏನಾದ್ರು ಸ್ಮಾಲ್ ಅಂದ್ರೆ ಸ್ಮಾಲ್ ಆಗಿರ್ಬೋದು ಅಥವಾ ಮೈಕ್ರೋ ಎಂಟರ್ಪ್ರಿನರ್ಶಿಪ್ ಅಂದ್ರೆ ಉದ್ಯೋಗವನ್ನು ಸ್ಟಾರ್ಟ್ ಮಾಡಬೇಕು ಅಂತ ಇದ್ರೆ ಕೂಡ ನೀವು ಈ ಯೋಜನೆ ಮುಖಾಂತರನು ಕೂಡ ನೀವು ಸರ್ಕಾರದ ಕಡೆಯಿಂದ ಬೆನಿಫಿಟ್ ಅನ್ನು ತಗೊಳ್ಬಹುದು. ಆದ್ರೆ ಯಾವುದೇ ತರಹದ ಕೊಲ್ಯಾಟ್ರಲ್ ಇಡೋಗಿಲ್ಲ, ಹಾಗೆ ಫ್ರೀ ಆಗಿ ಅಂದ್ರೆ ಯಾವುದೇ ತರಹದ ಅಡಮಾನವನ್ನ ಇಡದೇನು ಕೂಡ ನೀವು ಈ ಯೋಜನೆ ಮುಖಾಂತರ ನೀವು ಸಾಲವನ್ನಾಗಿರ್ಬೋದು ಅಥವಾ ಅದರ ಸಬ್ಸಿಡಿಯನ್ನ ಇರ್ಬೋದು ಅದನ್ನ ಪಡೆದುಕೊಳ್ಬೋದು ಫ್ರೆಂಡ್ಸ್. ಸೊ ಇದು ಕೂಡ ನಿಮಗೆ ಕೆಲವೊಬ್ಬರಿಗೆಲ್ಲ ಸುಮಾರು ಜನಗಳಿಗೆ ಈ ಸ್ಕೀಮ್ಗಳ ಬಗ್ಗೆನೂ ನಿಮಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇವೆಲ್ಲ ಸ್ಕೀಮ್ಗಳನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸೊ ಈ ಅದರಲ್ಲೂ ಹೇಳ್ಬೇಕು ಅಂದ್ರೆ ನೀವು ಇದರ ಬೆನಿಫಿಟ್ ಅನ್ನು ಎಷ್ಟು ತಗೊಳ್ಬೋದಪ್ಪ ಅಂತಂದ್ರೆ 5 ಲಕ್ಷದಿಂದ 5 ಕೋಟಿಯವರೆಗೂ ನೀವು ಈ ಸ್ಕೀಮ್ ಇಂದ ಏನೋ CGTMSC scheme ಇಂದ ಪಡೆದುಕೊಳ್ಬಹುದು ಫ್ರೆಂಡ್ಸ್. ಸೊ 5 ಲಕ್ಷದಿಂದ 5 ಕೋಟಿಯವರೆಗೂ ಪಡ್ಕೊಳ್ಬಹುದು. ಹಾಗೆ ಅದರಲ್ಲೂ SC ST ಇರ್ತಕ್ಕಂಥ ಮಹಿಳೆಯರಿಗೆ ಇರ್ಬೋದು, ಅದರಲ್ಲಿ ಸ್ಪೆಷಲ್ ಬೆನಿಫಿಟ್ ಕೂಡ ಇದರ ಮುಖಾಂತರ ನಿಮಗೆ ಸಿಗುತ್ತೆ. ಅದರಲ್ಲಿ ಹೆಚ್ಚಿನದಾಗಿ SC ST ಮಹಿಳೆಯರು ಕೂಡ ಜಾಸ್ತಿಯಾದ ಬೆನಿಫಿಟ್ ಸಿಗುತ್ತೆ, ಅವರಿಗೆ ಆದಷ್ಟು ಬೇಗ ಸಿಗುವ ಸಾಧ್ಯತೆ ಕೂಡ ಈ ಸ್ಕೀಮ್ ಅಲ್ಲಿ ಇರುತ್ತೆ ಫ್ರೆಂಡ್ಸ್. ಇದು CGTMSC scheme ನ ಡೀಟೇಲ್ಸ್ ಆಗಿತ್ತು. ಸೊ ಇದರ ಉಪಯೋಗನ ಪಡ್ಕೊಳ್ಬಹುದು. ಸೊ ಹಾಗೆ ಐದನೇದಾಗಿ ಬಂದ್ಬಿಟ್ಟು PM Kusuma ಯೋಜನೆ ಅಂತ. ಸೊ PM Kusuma ಯೋಜನೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಸೊ ನೀವು ನಿಮ್ಮ ಬಳಿ ಸುಮಾರು ಜಮೀನು ಇರುತ್ತೆ. ಸೊ ಅಲ್ಲಿ ಯಾವುದೇ ತರಹದ ಮಳೆ ಬರ್ತಾ ಇರಲ್ಲ ಅಥವಾ ನೀರಾವರಿ ಇರಲ್ಲ. ಸೊ ನೀವು ಆ ಜಮೀನನ್ನ ಹಾಗೆ ಖಾಲಿ ಬಿಟ್ಟಿರ್ತೀರ. ಸೊ ಅಲ್ಲಿ ನೀವೇನಾದ್ರೂ PM Kusuma ಯೋಜನೆ ಮುಖಾಂತರ ಅಂದ್ರೆ ನೀವೇನಾದ್ರೂ ಅಲ್ಲಿ ಸೋಲಾರ್ ವ್ಯವಸ್ಥೆಯನ್ನ ಏನಾದ್ರೂ ಇನ್ಸ್ಟಾಲ್ ಮಾಡಿದ್ರೆ, ನೀವು ಆ ಜಮೀನಲ್ಲಿ ಸೋಲಾರ್ ವ್ಯವಸ್ಥೆಯನ್ನ ಇನ್ಸ್ಟಾಲ್ ಮಾಡಿ, ಸೊ ನೀವು ಅದ್ರ ಮುಖಾಂತರ ವಿದ್ಯುತ್ತನ್ನ ಉತ್ಪಾದನೆ ಮಾಡಿ ನೀವು ಆ ವಿದ್ಯುತ್ತನ್ನ ಮಾರಾಟ ಕೂಡ ಮಾಡ್ಬೋದು, ಅದರಿಂದ ಹಣನೂ ಕೂಡ ಗಳಿಸ್ಬೋದು. ಹಾಗೆ ಈ ಸ್ಕೀಮ್ ಮುಖಾಂತರ ನೀವೇನಾದ್ರೂ PM Kusuma ಯೋಜನೆ ಮುಖಾಂತರ ಏನಾದರೂ ಸೋಲಾರ್ ವ್ಯವಸ್ಥೆಯನ್ನ ನಿಮ್ಮ ಜಮೀನಲ್ಲಿ ಮಾಡಿಕೊಂಡ್ರೆ ನೀವು ಎಷ್ಟೇ ಇನ್ಸ್ಟಾಲ್ ಮಾಡಿದ್ರು ಅದಕ್ಕೆ ಸರ್ಕಾರದ ಕಡೆಯಿಂದ 30 ಇಂದ 50% ಸಬ್ಸಿಡಿ ಹಣವನ್ನ ನಿಮಗೆ ಕೊಡಲಾಗುತ್ತೆ. ಸೊ ಇದು PM Kusuma ಯೋಜನೆಯಾಗಿ ಇರ್ತಕ್ಕಂಥ ಬೆನಿಫಿಟ್ಗಳಾಗಿರುತ್ತೆ. ಸೊ ಫ್ರೆಂಡ್ಸ್, ಇದು ಐದನೇ ಸ್ಕೀಮ್. ಸೊ ಆರನೇ ಸ್ಕೀಮ್ ಬಂದ್ಬಿಟ್ಟು PMFME ಅಂತ. ಅಂದ್ರೆ ಏನು ಮೈಕ್ರೋ ಫುಡ್ ಪ್ರೊಸೆಸಿಂಗ್ ಏನು ಸೆಕ್ಟರ್ ಇರುತ್ತೆ, ಅಂದ್ರೆ ಸ್ಮಾಲ್ ಮೈಕ್ರೋ ಆಹಾರ ಏನು ಸಂರಕ್ಷಣಾ ವಿಭಾಗ ಅಂತ ಏನಿರುತ್ತೋ, ಸೊ ಅದನ್ನ ನಿಮ್ಮ ಡಿಸ್ಟಿಕ್ ಅಲ್ಲಿ ಏನಾದ್ರೂ ನೀವು ಸ್ಥಾಪನೆ ಮಾಡ್ತೀರಾ ಅನ್ನೋದಾದ್ರೆ, ಸೊ ಈ ಸ್ಕೀಮ್ ನ ಮುಖಾಂತರ ನೀವು ಸರ್ಕಾರದ ಕಡೆಯಿಂದ ಬೆನಿಫಿಟ್ ಅನ್ನ ಪಡ್ಕೊಳ್ಬಹುದು. ಸರ್ಕಾರದ ಕಡೆಯಿಂದ ಎಷ್ಟು ಹಣವನ್ನ ನೀವು ಬೆನಿಫಿಟ್ ಆಗಿ ಪಡ್ಕೊಳ್ಬಹುದು, ಎಷ್ಟು ಸಾಲವನ್ನ ಕೊಡ್ತಾರೆ ಅನ್ನೋದಾದ್ರೆ ಸುಮಾರು 10 ಲಕ್ಷದವರೆಗೂ ನಿಮ್ಗೆ ಈ ಸ್ಕೀಮ್ ಮುಖಾಂತರ ಏನು PMFME scheme ಮುಖಾಂತರ ನೀವು 10 ಲಕ್ಷದವರೆಗೆ ಸಾಲವನ್ನ ಪಡೆದುಕೊಳ್ಬಹುದು. ಅದರಲ್ಲಿ 3.5 ಲಕ್ಷದವರೆಗೆ ಸರ್ಕಾರದಿಂದ ಸಬ್ಸಿಡಿಯನ್ನ ಫ್ರೀ ಆಗಿ ಕೊಡಲಾಗುತ್ತೆ ಫ್ರೆಂಡ್ಸ್. ಇನ್ನ 6.5 ಲಕ್ಷಕ್ಕೆ ನೀವು ಏನು ಅಮೌಂಟ್ ಅನ್ನ ನೀವು ಕಟ್ಟಬೇಕಾಗುತ್ತೆ ಫ್ರೆಂಡ್ಸ್. ಈ ಸ್ಕೀಮ್ ಮುಖಾಂತರ ನೀವು ಈ ರೀತಿಯಾದ ಬೆನಿಫಿಟ್ ಅನ್ನ ಪಡೆದುಕೊಳ್ಬಹುದು. ಏನಾದ ಬೆನಿಫಿಟ್ ಅನ್ನ ಪಡ್ಕೊಳ್ಬಹುದು ಅನ್ನೋದನ್ನ ಮುಂದೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡ್ಬೋದು KSFE ಅಂತ. ಸೊ KFFC ಮುಖಾಂತರ ಸಾಲಗಳನ್ನು ನೀವು ಪಡ್ಕೊಳ್ಬಹುದು, ಅಂದ್ರೆ ಕರ್ನಾಟಕ ಸ್ಟೇಟ್ ಫೈನಾನ್ಸ್ ಕಾರ್ಪೊರೇಷನ್ಸ್ ಅಂತ. ಸೊ ಇದ್ರ ಮುಖಾಂತರನು ಕೂಡ ನೀವು ಯಾವ್ದಾದ್ರು ಸಣ್ಣ ಉದ್ಯಮ ಆಗಿರ್ಬೋದು ಅಥವಾ ಬೇರೆ ಯಾವುದೇ ತರಹದ ಉದ್ಯಮವನ್ನು ಮಾಡೋದಾಗಿದ್ರು ಕೂಡ ನೀವು ಈ ಸರ್ಕಾರದ ಕಡೆಯಿಂದ, ಇದರಲ್ಲೂ ಕರ್ನಾಟಕ ಸರ್ಕಾರದ ಕಡೆಯಿಂದ ನೀವು ಈ ಬೆನಿಫಿಟ್ ಅನ್ನ ಪಡ್ಕೊಳ್ಬೋದು. ನೀವು ಯಾವುದೇ ತರಹದ ಸೆಕ್ಟರ್ ಅನ್ನ ನೀವು ಕೆಲಸವನ್ನು ಸ್ಟಾರ್ಟ್ ಮಾಡಿ ನೀವು ಸರ್ಕಾರದ ಕಡೆಯಿಂದ ನೀವು ಅದಕ್ಕೆ ಸಂಬಂಧಪಟ್ಟ ಲೋನ್ಗಳನ್ನ ಪಡ್ಕೊಳ್ಬೋದು. ಅದರಲ್ಲಿ ಕೂಡ ಸಬ್ಸಿಡಿ ಅಮೌಂಟ್ ಅನ್ನು ಕೂಡ ನಿಮಗೆ ಫ್ರೀಯಾಗಿ ಕೂಡ ಸಿಗುತ್ತೆ. ಹಾಗೆ ಇಂಟ್ರೆಸ್ಟ್ ರೇಟ್ ಕೂಡ ಕಮ್ಮಿನೂ ಇರುತ್ತೆ. ಸೊ ಅದರಿಂದನೂ ಕೂಡ ನಿಮ್ಮ ಬಿಸ್ನೆಸ್ ಅನ್ನ ಬಿಲ್ಡ್ ಮಾಡ್ಬೋದು. ಹಾಗೆ ನೀವು ಅದಕ್ಕೆ ಸಂಬಂಧ ಬಿಲ್ಡ್ ಮಾಡಿ ನೀವು ಕೂಡ ಬೇರೆಯವರಿಗೆ ಕೆಲಸವನ್ನು ಕೊಡುವಂತ ಸಾಮರ್ಥ್ಯವನ್ನು ಪಡೆದುಕೊಳ್ಬೋದು. ಹಾಗೆ ಈ ಸರ್ಕಾರದ KSFC ಇಂದ ಸರ್ಕಾರದ ಕಡೆಯಿಂದ ಎಷ್ಟು ನಮಗೆ ಸಾಲ ಸೌಲಭ್ಯ ಸಿಗುವ ಸಾಧ್ಯತೆ ಇದೆ ಅಂತಂದ್ರೆ ನೀವು ನೋಡ್ಬೋದು. ಸೊ 20 ಲಕ್ಷದಿಂದ 10 ಕೋಟಿಯವರೆಗೂ ನೀವು ಸಾಲ ಸೌಲಭ್ಯವನ್ನ KSFC ಮುಖಾಂತರ ನೀವು ಪಡ್ಕೊಳ್ಬಹುದು ಫ್ರೆಂಡ್ಸ್. ಸೊ ಈ ಇಷ್ಟೊಂದು ಅಮೌಂಟ್ ಅನ್ನ ನೀವು KSFC ಇಂದ ಪಡ್ಕೊಳ್ಳೋದಾದ್ರೆ ಒಳ್ಳೆಯಾದ ಬಿಸ್ನೆಸ್ ಅನ್ನೇ ನೀವು ಕಟ್ಬೋದು. ಸೊ ಅದ್ರ ಮುಖಾಂತರ ನೀವು ಕೂಡ ಅರ್ನ್ ಮಾಡ್ಬೋದು, ಹಾಗೆ ಬೇರೆಯವರಿಗೂ ಕೂಡ ನೀವು ಕೆಲಸವನ್ನು ಕೊಟ್ಟು ಉದ್ಯೋಗವನ್ನು ಸೃಷ್ಟಿ ಮಾಡ್ಬೋದು ಫ್ರೆಂಡ್ಸ್. ಸೊ ಇದು KSFCಯ ಸ್ಕೀಮ್ನ ಡೀಟೇಲ್ಸ್ ಆಗಿತ್ತು. ಹಾಗೆ ಮತ್ತೊಂದು ಸ್ಕೀಮ್ ಯಾವ್ದಪ್ಪ ಅಂದ್ರೆ dindayal antyoday Yojana ಅಂತ. dindayal antyoday Yojana ಮುಖಾಂತರನು ಕೂಡ ಸರ್ಕಾರದ ಕಡೆಯಿಂದ ತುಂಬಾ ಬೆನಿಫಿಟ್ ಇದೆ. ಏನಪ್ಪಾ ಅಂದ್ರೆ ಯಾರೆಲ್ಲ ಹಳ್ಳಿಯಲ್ಲಿ ಇರ್ತಾರೆ, ಸೊ ಅವರು ಸಿಟಿ ಕಡೆ ಬಂದು ಯಾವ್ದಾದ್ರು ಬಿಸ್ನೆಸ್ ಮಾಡ್ಬೇಕು ಅಥವಾ ಇನ್ನೇನೋ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾರೆ, ಅವೆಲ್ಲ ಅವಶ್ಯಕತೆ ಏನಿಲ್ಲ. ನೀವು ಹಳ್ಳಿಯಲ್ಲೇ ಇದ್ದು ಕೂಡ ನೀವು ನಿಮ್ಮ ಉದ್ಯೋಗವನ್ನ ಸ್ಟಾರ್ಟ್ ಮಾಡ್ಬೋದು. ಈ ದೀನ್ ದಯಾಳ್ ಅಂತ್ಯೋದಯ ಯೋಜನೆಯ ಮುಖಾಂತರ ನೀವು ನಿಮ್ಮ ಹಳ್ಳಿಯಿಂದಲೇ ಇದನ್ನ ಈ ಸ್ಕೀಮ್ ಮುಖಾಂತರ ನೀವೇನಾದ್ರೂ ನೀವು ಅಪ್ಲೈ ಮಾಡಿದ್ರೆ, ಸೊ ಅದಕ್ಕೆ ನಿಮಗೆ ಯಾವ ತರಹದ ನೀವು ಕೆಲಸವನ್ನ ಸ್ಟಾರ್ಟ್ ಮಾಡ್ತೀರೋ ಅನ್ನೋದ್ರ ಮೇಲೆ ನಿಮಗೆ ಅದಕ್ಕೆ ಬೇಕಾದ ತರಬೇತಿಯನ್ನು ಕೊಡ್ತಾರೆ. ಅಂದ್ರೆ ಟ್ರೈನಿಂಗ್ ಅನ್ನು ಕೊಟ್ಟು ನಿಮಗೆ ಆ ಆ ಟ್ರೈನಿಂಗ್ ಕೊಟ್ಟ ನಂತರ ನೀವು ಆ ಉದ್ಯೋಗವನ್ನು ಸ್ಟಾರ್ಟ್ ಮಾಡೋಕೆ ಸರ್ಕಾರದ ಕಡೆಯಿಂದ ಹಣವನ್ನು ಕೂಡ ಸಾಲದ ರೂಪದಲ್ಲಿ ನಿಮಗೆ ಹಣವನ್ನು ಕೂಡ ಕೊಡಲಾಗುತ್ತೆ ಫ್ರೆಂಡ್ಸ್. ಇದು ದೀನ್ ದಯಾಳ್ ಅಂತ್ಯೋದಯ ಸ್ಕೀಮ್ ಮುಖಾಂತರ ಇದು ಇರ್ತಕ್ಕಂಥ ಬೆನಿಫಿಟ್. ಅದರಲ್ಲೂ ಹೆಚ್ಚಿನದಾಗಿ ಮಹಿಳೆಯರಿಗೂ ಕೂಡ ಇದರ ಉಪಯೋಗವನ್ನು ಪಡೆದುಕೊಳ್ಬಹುದು. ಸೊ ಯಾರೆಲ್ಲ ಏನು ಹಳ್ಳಿಯಲ್ಲಿ ಇದ್ದು ನೀವೇನಾದ್ರೂ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಟೈಲರಿಂಗ್ ಮಾಡ್ತಾರೋ ಅಥವಾ ಇನ್ನೇನೇನೋ ಕೆಲಸ ಬೇರೆ ಯಾವ್ದಾದ್ರು ತರದ ಕೆಲಸ ಇದ್ರು ಕೂಡ ನೀವು ಎಲ್ಲವನ್ನು ಈ ಸ್ಕೀಮ್ ಮುಖಾಂತರ ಪಡ್ಕೊಳ್ಬಹುದು. ಅದರ ನೀವು ಸ್ಪೆಷಲ್ ಬೆನಿಫಿಟ್ ಏನಪ್ಪಾ ಅಂದ್ರೆ ಅವರೇ ನಿಮಗೆ ಟ್ರೈನಿಂಗ್ ಅನ್ನು ಕೊಟ್ಟು ಅಪ್ ಟು 3 ಲಕ್ಷದವರೆಗೆ ಇದರ ಸಾಲ ಸೌಲಭ್ಯವನ್ನು ಕೂಡ ಇದರ ಮುಖಾಂತರ ಪಡ್ಕೊಳ್ಬಹುದು. ಪಡ್ಕೊಂಡು ನೀವು ಆ ಉದ್ಯೋಗವನ್ನ ಹೆಚ್ಚಿನ ಪ್ರಮಾಣದಲ್ಲಿ ಮುಂದುವರಿಸಿಕೊಂಡು ನೀವು ಹೋಗ್ಬೋದು. ಅದರ ಮುಖಾಂತರ ಕೂಡ ನೀವು ಅರ್ನನ್ನ ಮಾಡ್ಬೋದು ಫ್ರೆಂಡ್ಸ್. ಇದು ಸರ್ಕಾರದ ಕಡೆಯಿಂದ ಇರ್ತಕ್ಕಂಥ ಮತ್ತೊಂದು ಸ್ಕೀಮ್ ಆಗಿತ್ತು ಫ್ರೆಂಡ್ಸ್. ಮತ್ತೊಂದು ಸ್ಕೀಮ್ ಯಾವ್ದಪ್ಪ ಅಂತಂದ್ರೆ PM Vishwakarma ಯೋಜನೆ ಅಂತ. ಸೊ PM Vishwakarma ಯೋಜನೆ ಮುಖಾಂತರನು ಕೂಡ ನೀವು ತುಂಬಾ ಬೆನಿಫಿಟ್ ಅನ್ನ ಪಡೆದುಕೊಳ್ಬಹುದು. ಸೊ ನೀವು ಏನಾದ್ರೂ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾರ ಅಥವಾ ಯಾವ್ದಾದ್ರು ಒಂದು ಕೆಲಸ ಯಾವ್ದಾದ್ರು ಕೆಲಸವನ್ನ ಸ್ಟಾರ್ಟ್ ಮಾಡ್ತಾರ, ಈ ಕುಶಲಕರ್ಮಿಗಳಿರ್ಬೋದು, ಯಾವ ಎನಿ ತರ ಏನಾದ್ರೂ ಕೆಲಸ ಮಾಡ್ತಾರ ಅಂತಂದ್ರೆ ನೀವು ಸರ್ಕಾರದ ಕಡೆಯಿಂದ ಅಪ್ ಟು 3 ಲಕ್ಷದವರೆಗೂ ನೀವು ಏನು ಬೆನಿಫಿಟ್ ಅನ್ನ ಪಡ್ಕೊಳ್ಬಹುದು. ಹಾಗೆ ಅದಕ್ಕೆ ಸಂಬಂಧಪಟ್ಟ ನೀವು ಯಾವ್ದಾದ್ರು ಒಂದು ಕೆಲಸ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟ ಟೂಲ್ಸ್ಗಳನ್ನು ಕೂಡ ಈ ಯೋಜನೆ ಮುಖಾಂತರ ನಿಮಗೆ ನೀಡಲಾಗುತ್ತೆ ಫ್ರೆಂಡ್ಸ್. ಸೊ ಇದರಲ್ಲಿ 3 ಲಕ್ಷ ಕೊಡ್ತಕ್ಕಂಥದ್ದು ನಿಮಗೆ ಹಂತ ಹಂತವಾಗಿ 2 ಹಂತದ ರೂಪದಲ್ಲಿ ನಿಮಗೆ ಕೊಡಲಾಗುತ್ತೆ. ಸೊ ಅದಕ್ಕೆ ಬೇಕಾದ ಮಾಹಿತಿ ಬೇಕಾದ್ರೆ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ಸೊ ಅದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ಆದ ವಿಡಿಯೋನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನೀವು ಕಮೆಂಟ್ ಮಾಡಿದರೆ ಮಾತ್ರ ನಾವು ಯಾವ ಸ್ಕೀಮ್ ಬಗ್ಗೆ ನೀವು ಕಮೆಂಟ್ ಬೇಕು ಅಂತ ಕಮೆಂಟ್ ಮಾಡ್ತಾರೋ ಸೊ ಆ ಸ್ಕೀಮ್ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅದರ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ ಫ್ರೆಂಡ್ಸ್. ಸೊ ಇದು PM Vishwakarma ಯೋಜನೆಯ ಮಾಹಿತಿ ಆಗಿತ್ತು ಫ್ರೆಂಡ್ಸ್. ಸೊ ಮತ್ತೊಂದು ಸ್ಕೀಮ್ ಯಾವ್ದಪ್ಪ ಅಂದ್ರೆ PM Suryaghar ಯೋಜನೆ ಅಂತ. ಸೊ ಈ PM Suryaghar ಯೋಜನೆ ಅಂದ್ರೆ ಏನಪ್ಪಾ ಅಂತಂದ್ರೆ, ಸೂರ್ಯಘರ್ ಯೋಜನೆ ಮುಖಾಂತರ ನಿಮ್ಮ ಮನೆಗಳ ಮೇಲೆ ನೀವು ಸೋಲಾರ್ ವ್ಯವಸ್ಥೆಯನ್ನ ಅಳವಡಿಸ್ಕೊಳ್ಬಹುದು. ಸೊ ಸೋಲಾರ್ ವ್ಯವಸ್ಥೆಯನ್ನ ಅಳವಡಿಸ್ಕೊಳ್ಳೋದ್ರ ಮುಖಾಂತರ ನೀವು ನಿಮ್ಮ ಏನು ಕರೆಂಟ್ ಅನ್ನ ನೀವೇ ಉತ್ಪಾದನೆ ಮಾಡ್ಬೋದು. ಹಾಗೆ ಆ ಉತ್ಪಾದನೆ ಮಾಡ್ತಕ್ಕಂಥ ಕರೆಂಟ್ ಅನ್ನ ನೀವು ಗೌರ್ಮೆಂಟ್ ಕೂಡ ಕೊಡ್ಬೋದು. ಅದ್ರ ಮುಖಾಂತರನು ಕೂಡ ನೀವು ಹಣವನ್ನ ಸಂಪಾದನೆ ಮಾಡ್ಬೋದು. ಹಾಗೆ ಈ ಸ್ಕೀಮ್ ಮುಖಾಂತರ ನೀವೇನಾದ್ರೂ PM Suryaghar ಯೋಜನೆ ಮುಖಾಂತರ ನೀವು ಸೋಲಾರ್ ಅನ್ನ ವ್ಯವಸ್ಥೆ ನಿಮ್ಮ ಮನೆಯ ಮೇಲೆ ಮಾಡ್ಕೊಂಡ್ರೆ ಅದಕ್ಕೆ ಸರ್ಕಾರದ ಕಡೆಯಿಂದ ಸಬ್ಸಿಡಿ ಹಣ ಅಮೌಂಟ್ ಅನ್ನು ಕೂಡ ನೀವು ಪಡ್ಕೊಳ್ಬಹುದು ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಬೆನಿಫಿಟ್ ಈ PM Suryaghar ಯೋಜನೆ ಮುಖಾಂತರ ನಿಮಗೆ ಸಿಗುತ್ತೆ. ಸೊ ಯಾರೆಲ್ಲ ಅವಶ್ಯಕತೆ ಇದೆ ಅಥವಾ ಯಾರೆಲ್ಲ ನಿಮ್ಮ ಮನೆ ಮೇಲೆ ಫ್ರೀಯಾಗಿ ಜಾಗ ಇದೆ ಅನ್ನೋದಾದ್ರೆ ಸೊ ಈ ಯೋಜನೆ ಮುಖಾಂತರ ನೀವು ಸೋಲಾರ್ ವ್ಯವಸ್ಥೆನ ಮಾಡಿಕೊಂಡು ಸರ್ಕಾರದ ಸಬ್ಸಿಡಿ ಅಮೌಂಟ್ ಅನ್ನು ಪಡ್ಕೊಳ್ಬಹುದು. ಹಾಗೆ ಅದ್ರ ಮುಖಾಂತರ ನೀವು ಏನು ಸಂಪಾದನೆಯನ್ನು ಕೂಡ ಮಾಡ್ಕೊಳ್ಬಹುದು ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಬೆನಿಫಿಟ್ PM Suryaghar ಯೋಜನೆ ಮುಖಾಂತರ ಇದೆ. ಸೊ ಇದು ಮತ್ತೊಂದು ಸ್ಕೀಮ್ ಆಗಿತ್ತು. ಹಾಗೆ ಸರ್ಕಾರದ ಕಡೆಯಿಂದ ಮತ್ತೆ ಇರ್ತಕ್ಕಂಥ ರೈತರಿಗೆ ಇರ್ತಕ್ಕಂಥ ಬೆನಿಫಿಟ್ ಅದರಲ್ಲಿ ಇದು ಕೂಡ ಒಂದು. ಸೊ ಅದು ನೋಡೋದಾದ್ರೆ ಯಾವ್ದಪ್ಪ ಅಂದ್ರೆ PMFBY ಅಂದ್ರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ. ಒಂದ್ ವೇಳೆ ರೈತರು ಬೆಳೆನ ಬೆಳೆದಿರ್ತಾರೆ, ಸೊ ಆ ಬೆಳೆ ಬರೋದಕ್ಕೂ ಮುಂಚೆನೆ ಮಳೆ ಬಂದು ಅಥವಾ ಏನಾದ್ರು ಪ್ರಕೃತಿ ವಿಕೋಪ ಆಗಿ ಆ ಬೆಳೆ ನಾಶ ಆಗಿರುತ್ತೆ. ಸೊ ಆದ್ರಿಂದ ರೈತರಿಗೆ ತುಂಬಾ ನಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಸರ್ಕಾರದ ಕಡೆಯಿಂದ ಈ ಸ್ಕೀಮ್ ಅನ್ನ ಜಾರಿಗೆ ತಂದಿದ್ದಾರೆ, PMFBY ಅಂತ. ಸೊ ಈ ಏನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಮುಖಾಂತರ ನೀವು ನಿಮ್ಮ ಬೆಳೆಗೆ ವಿಮೆಯನ್ನ ಮಾಡಿಸ್ಕೊಂಡ್ರೆ, ಸೊ ನೀವೇನಾದ್ರೂ ಒಂದ್ ವೇಳೆ ನಿಮ್ಮ ಬೆಳೆ ನಾಶ ಆಗಿದ್ರೆ ಕೂಡ ಈ ಸರ್ಕಾರದ ಕಡೆಯಿಂದ ಇದಕ್ಕೆ ನಿಮ್ಮ ಏನೋ ನಷ್ಟ ಪರಿಹಾರ ಕೂಡ ಸಿಗುತ್ತೆ ಫ್ರೆಂಡ್ಸ್. ಈ ಸ್ಕೀಮ್ ಅನ್ನು ಕೂಡ ಸುಮಾರು ಜನ ರೈತರು ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ ಆಲ್ರೆಡಿ. ಇನ್ನು ಯಾರೆಲ್ಲ ಅದೆಲ್ಲ ಬಗ್ಗೆ ಗೊತ್ತಿಲ್ಲೋ, ಸೊ ಅವರು ಕೂಡ ಇದರ ಮಾಹಿತಿಯನ್ನ ಪಡ್ಕೊಂಡು ನೀವು ಕೂಡ ನಿಮ್ಮ ಏನು ಬೆಳೆಗೆ ವಿಮೆಯನ್ನು ಪಡ್ಕೊಂಡು ಒಂದ್ ವೇಳೆ ನಷ್ಟ ಆದ್ರೆ ಅದರ ಪರಿಹಾರವನ್ನು ಕೂಡ ಸರ್ಕಾರದ ಕಡೆಯಿಂದ ಪಡ್ಕೊಳ್ಬೋದು ಫ್ರೆಂಡ್ಸ್. ಈ ಎಲ್ಲ ಬೆನಿಫಿಟ್ ನಿಮಗೆ ಈ ಫಸಲ್ ಬಿಮಾ ಯೋಜನೆ ಮುಖಾಂತರ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ರೈತರಿಗೆ ಇರ್ತಕ್ಕಂಥ ಮತ್ತೊಂದು ಸ್ಕೀಮ್ ಯಾವ್ದಪ್ಪ ಅಂದ್ರೆ ಕಿಸಾನ್ ಕ್ರೆಡಿಟ್ ಯೋಜನೆ ಅಂತ. ಸೊ ನೀವು ಏನಾದರೂ ರೈತರಾಗಿದ್ರೆ ನಿಮಗೆ ಏನಾದರೂ ನೀವು ಬೆಳೆಯನ್ನ ಬೆಳೀತಾ ಇರ್ತೀರ, ಸರ್ಕಾರದ ಕಡೆಯಿಂದನೇ ನಿಮಗೆ ಕಿಸಾನ್ ಕ್ರೆಡಿಟ್ ಅಂತ ಕೂಡ ನಿಮಗೆ ಕೊಡಲಾಗುತ್ತೆ. ಸೊ ಆ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಂಡು ನಿಮಗೆ ಬೇಕಾದ ಏನಾದರೂ ಬೆಳೆಗೆ ಬೆಳೆಯೋಕ್ಕೆ ಅಂದ್ರೆ ವ್ಯವಸಾಯ ಮಾಡೋಕ್ಕೆ ಯಾವುದಾದ್ರೂ ತರಹದ ವಸ್ತುಗಳು ಬೇಕು ಅಥವಾ ಇನ್ನೇನೋ ಬೇಕು ಅಂದ್ರೂ ಕೂಡ ನೀವು ಕ್ರೆಡಿಟ್ ಕಾರ್ಡನ್ನು ಯೂಸ್ ಮಾಡಿಕೊಂಡು ನೀವು ಅದನ್ನು ಪಡ್ಕೊಳ್ಬೋದು. ಅದಕ್ಕೆ ಅದ್ರ ಇಂಟ್ರೆಸ್ಟ್ ರೇಟ್ ಕೂಡ ಕಮ್ಮಿ ಇರುತ್ತೆ, ಹಾಗೆ ಅದರ ಬೆನಿಫಿಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಬೇಕಂದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಫ್ರೆಂಡ್ಸ್. ಸೊ ಇಷ್ಟೆಲ್ಲ ಬೆನಿಫಿಟ್ ನಿಮಗೆ ಏನು ಕಿಸಾನ್ ಕ್ರೆಡಿಟ್ ಯೋಜನೆ ಮುಖಾಂತರ ನೀವು ಪಡ್ಕೊಳ್ಬೋದು. ಇದು ಕೂಡ ರೈತರಿಗೆ ಉಪಯೋಗ ಆಗುವಂತಹ ಒಂದು ಸ್ಕೀಮ್ ಆಗಿರುತ್ತೆ ಫ್ರೆಂಡ್ಸ್. ಹಾಗೆ ಮತ್ತೊಂದು ಸ್ಕೀಮ್ ಯಾವ್ದಪ್ಪ ಅಂದ್ರೆ ಕೃಷಿ ಮೂಲ ಸೌಕರ್ಯ AIF ಅಂತಾರೆ, agriculture infrastructure fund ಅಂತಾನೂ ಕೂಡ ನೀವು ರೈತರಿಗೆ ಕೊಡಲಾಗುತ್ತೆ. ಸೊ ಅದನ್ನು ಕೂಡ ನೀವು ರೈತರು ಪಡ್ಕೊಳ್ಬಹುದು. ಅದು ಏನಪ್ಪಾ ಅಂತಂದ್ರೆ ಅಪ್ ಟು 2 ಕೋಟಿಯವರೆಗೆ ಈ ಯೋಜನೆ ಮುಖಾಂತರ ನೀವು ಪಡ್ಕೊಳ್ಬಹುದು. ಸೊ ಅದ್ರ ಮುಖಾಂತರ ನೀವು ರೈತರಾಗಿ ನಿಮ್ಮ ಬೆಳೆನೂ ಬೆಳಿಬೋದು, ಹಾಗೆ ಅಂದ್ರೆ ಮುಂದೆ ಉದ್ಯೋಗವನ್ನು ಸ್ಟಾರ್ಟ್ ಮಾಡ್ಬೋದು. ಅಂದ್ರೆ ನೀವು ಬೆಳೆದಂತ ಬೆಳೆಯನ್ನೇ ನೀವೇ ಸಂರಕ್ಷಣೆ ಮಾಡಿ, ಅಂದ್ರೆ ಕೂಲಿರ್ತಕ್ಕಂಥ ಏನು ರೂಮನ್ನ ಕ್ರಿಯೇಟ್ ಮಾಡಿ ಅದನ್ನೆಲ್ಲ ಶೇಖರಣೆ ಮಾಡಿಟ್ಕೊಂಡು ಅದರ ಅವಶ್ಯಕತೆ ಬಂದ ನಂತರ ನೀವು ಅದನ್ನ ಸೆಲ್ ಮಾಡ್ಬೋದು. ಈ ರೀತಿ ಅದನ್ನ ಬೆನಿಫಿಟ್ ಅನ್ನು ಪಡ್ಕೊಳ್ಬೋದು. ಅಥವಾ ಬೆಳೆ ಕಟಾವು ಟೈಮಲ್ಲಿ ಬೇಕಾದಂತ ಬೆನಿಫಿಟ್ ಅನ್ನ ಪಡ್ಕೊಳ್ಬೋದು. ಇದೆಲ್ಲ ಸಹ ಏನೋ ಅವಕಾಶಗಳನ್ನ ಈ ಯೋಜನೆ ಮುಖಾಂತರ ನೀವು ಪಡ್ಕೊಬೋದು. ಅಂದ್ರೆ 2 ಕೋಟಿಯವರೆಗೂ ನೀವು ಇದರಲ್ಲಿ ನೀವು ಬೆನಿಫಿಟ್ ಅನ್ನ ಪಡ್ಕೊಂಡು ನೀವು ನಿಮ್ಮ ಬೆಳೆ ಬೆಳೆಯೋದ್ರ ಜೊತೆಗೆ ನಿಮ್ಮ ಉದ್ಯೋಗವನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಇದೆಲ್ಲ ಬೆನಿಫಿಟ್ ರೈತರಿಗೆ ಇದೆ. ಸೊ ಅಂದ್ರೆ ಇದು ಏನೇ ತರಹದ ಸಮಸ್ಯೆಗಳಿದ್ರು ನೀವೇ ನಿಮ್ಮ ಕೈಯ ನೀವೇ ಮಾರ್ತಕ್ಕಂಥ ಏನು ಸೌಲಭ್ಯವನ್ನು ಈ ಯೋಜನೆ ಮುಖಾಂತರ ಪಡ್ಕೊಳ್ಬೋದು ಫ್ರೆಂಡ್ಸ್. ಇಷ್ಟೆಲ್ಲ ಬೆನಿಫಿಟ್ ನಿಮಗೆ ಈ ಏನು ಅಗ್ರಿಕಲ್ಚರಲ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಮುಖಾಂತರ ನೀವು ಪಡ್ಕೊಳ್ಬೋದು. ಈ ಇಷ್ಟೊಂದು ಮಾಹಿತಿ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸೊ ಇದ್ರ ಬಗ್ಗೆ ಬೇಕಾದ್ರೆ ನಿಮಗೆ ವಿಡಿಯೋ ಮಾಡಿ ಅಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಕಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆನೂ ನಾನು ಖಂಡಿತವಾಗಿ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟೆಲ್ಲ ಬೆನಿಫಿಟ್ ಸ್ಕೀಮ್ಗಳು ಏನು ಗೌರ್ಮೆಂಟ್, ನಮ್ಮ ಗೌರ್ಮೆಂಟ್ ಎಲ್ಲರಿಗೂ ಕೊಟ್ಟಿದೆ. ಆದರೆ ಅದನ್ನು ಉಪಯೋಗ ಮಾಡ್ತಕ್ಕಂಥವ್ರು ಕಮ್ಮಿ. ಯಾಕಂದ್ರೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಲ್ಲ. ಸೊ ಯಾವ್ದೆಲ್ಲ ಇದೆ ಅನ್ನೋದನ್ನ ಗೊತ್ತಿಲ್ಲದೆ ಕಾರಣದಿಂದ ಸುಮಾರು ಜನ ಅದ್ರ ಬಗ್ಗೆ ತಗೊಂಡಿರಲ್ಲ. ಅರ್ಹತೆ ಇರೋರು ಕೂಡ ಅದ್ರ ಬಗ್ಗೆ ತಗೊಂಡಿರೋಕೆ ಸಾಧ್ಯ ಇರಲ್ಲ. ಹಾಗಾಗಿ ಈ ಮಾಹಿತಿಯನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗ್ಲಿ. ಹಾಗೆ ನಿಮಗೆ ಯಾವ್ದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ, ಯಾವ ಸ್ಕೀಮ್ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಬೇಕು ಅನ್ನೋದನ್ನ ನಮಗೆ ತಿಳಿಸಿದರೆ ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆದ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ಫ್ರೆಂಡ್ಸ್. ಸೊ ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊಡ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಹಾಗೆ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡೋದು ಮಾತ್ರ ಮರಿಬೇಡಿ. So thank you for watching. Take care friends.